om namaha shivaya. Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam Kannada ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ಹೇಳುವಂಥ ವಿಷಯ ಯಾವುದರ ಮೇಲೆ ಅಂದರೆ, ನಾವು ಬೇರೊಬ್ಬರ ಬಗ್ಗೆ ಮಾತನಾಡುವುದು ಕೂಡ, ಅಂದರೆ ಅವರ ಬಗ್ಗೆ ಕೆಟ್ಟದಾಗಿ ಮಾತನಾಡುವುದು ಅಥವಾ ಅವ್ರ ಬಗ್ಗೆ ಏನೂ ತಿಳಿಯದೆ ಅವರ ಬಗ್ಗೆ ಏನೇನೋ ಕತೆ ಕಟ್ಟು ಮಾತನಾಡುವುದು ಕೂಡ ಕರ್ಮಕ್ಕೆ ಅದು ಸೇರುವಂಥದ್ದು. ಅದು ಕೂಡ ನಾವು ಮಾಡುವಂಥ ದೊಡ್ಡ ಪಾಪ, ನಮ್ಮನ್ನು ಮುಂದೆ ನಮ್ಮನ್ನೇ ಸುತ್ತಕೊಳ್ಳುತ್ತೆ. ಬರೀ ಅನ್ಯಾಯ ಮಾಡಿದರೆ ಮಾತ್ರ ಅಲ್ಲ ಕರ್ಮ ನಮ್ಮನ್ನು ಸುತ್ತಕೊಳ್ಳೋದು, ಬೇರೆಯವರ ಬಗ್ಗೆ ಮಾತನಾಡೋದು ಕೂಡ ಮಹಾಪಾಪ, ದೊಡ್ಡ ಮಾ ನಾವು ಮಾಡುವಂಥ ಕರ್ಮ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಮಾತನಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. like ಮಾಡಿರಿ, share ಮಾಡಿ. ಹಾಗೆಯೇ ಮಹತ್ ಆಧ್ಯಾತ್ಮಿಕಕ್ಕೆ ಸಂ ಮತ್ತು ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿಯನ್ನು ಕೊಡ್ತಾ ಇರ್ತೇನೆ. ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರುತ್ತೆ, ಕ್ಲಿಕ್ ಮಾಡಿದ ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಆಗ ಮಾತ್ರ ನನ್ನ ಎಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುವಂಥದ್ದು. ಬರೀ ಸಬ್ಸ್ಕ್ರೈಬ್ ಅಂತ ಒತ್ತಿದ್ರೆ ಏನೂ ಪ್ರಯೋಜನ ಇಲ್ಲ. ಹಾಗೆ ಉಪಯುಕ್ತ ಮಾಹಿತಿ ನಿಮಗೆ ಏನು ಬೇಕೋ ಅದೆಲ್ಲ ನನ್ನ ನಾನು ಅದರ ಒಂದು ಅದಕ್ಕೆ ತಕ್ಕ ಹಾಗೆ ವಿಡಿಯೋವನ್ನು ಮಾಡ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದು ಮುಕ್ತವಾಗಿ, ಅಂದರೆ ಪ್ರೆಸೆಂಟ್ ಏನು ಸಮಸ್ಯೆಯನ್ನು ಎದುರಿಸ್ತಾ ಇದ್ದೀರಿ ಅದನ್ನು ನನಗೆ ಮುಕ್ತವಾಗಿ ಬರೆದು ಕಳುಹಿಸಿ ರಾಶಿ ನಕ್ಷತ್ರದ ಜೊತೆಗೆ. ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಅರ್ಧಂಬರ್ಧ ಸಮಸ್ಯೆಯನ್ನು ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಕೇಳ್ಬೋದು, ಡೇಟ್ ಆಫ್ ಬರ್ತ್ ಹಾಕಿ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗ್ಬೋದು, ಆದರೆ ಪ್ರತಿಯೊಬ್ಬರಿಗೆ ಉತ್ತರ ಕೊಡ್ತೇನೆ. ಆದರೆ ಸಮ ನಿಮ್ಮ ಸಮಸ್ಯೆ ಮಾತ್ರ ಕರೆಕ್ಟಾಗಿ ಬರೆದು ಕಳುಹಿಸಬೇಕು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ ನಾನು ಹೇಳಿದೆ ಈಗಾಗಲೇ, ನಾವು ಏನೋ ಒಬ್ಬರಿಗೆ ದೊಡ್ಡ ದೊಡ್ಡ ಅನ್ಯಾಯ ಅಥವಾ ಅವರಿಗೆ ಇನ್ನೇನೋ ಮಾಡುವಂಥದ್ದು, ಉಪದ್ರ ಕೊಡುವಂಥದ್ದು ಅದು ಮಾತ್ರ ಅಲ್ಲ ಕರ್ಮ ಅಥವಾ ಪಾಪಕ್ಕೆ ಸಂಬಂಧಪಟ್ಟಿರುವಂಥದ್ದು. ನಾವು ಬೇರೊಬ್ಬರ ಬಗ್ಗೆ ಏನೇನೋ ಕೆಟ್ಟದಾಗಿ ಏನು ನಾವು ಅವರು ಪಾಪ ನಮಗೆ ಏನೂ ಮಾಡಿರೋದಿಲ್ಲ, ಆದರೂ ನಮ್ಮ ಮನೆಯಲ್ಲಿ ಕೂತ್ಕೊಂಡು ಅನ್ನ ನಮ್ಮ ಏನು ನಮಗೆ ಸುಖ ಇದೆ ಅಂತ ಮತ್ತೊಬ್ಬರಿಗೆ ಹೇಳೋದಿದೆ ಅಲ್ವಾ, ಕೂತ್ಕೊಂಡು ಅವರು ಹಾಗೆ, ಅವರು ಹೀಗೆ, ಅವರು ಆ ಥರ, ಅವರ ಈ ಥರ, ಮತ್ತು ಅವರ ಒಂದು ಏನು ಆ ಸಮಸ್ಯೆ ಆಗಿರ್ಬೋದು, ಅವರ ಕಷ್ಟವನ್ನು ಅಣಕಿಸುವ ಥರ ಮಾತನಾಡೋದು, ಅವರ ಮುಂದೆ ಕೂಡ. ಅಂದರೆ ಒಬ್ಬರಿಗೆ ಕಷ್ಟ ಇದೆ ಅಂದರೆ ಯಾರು ಸುಖದಲ್ಲಿರ್ತಾರೆ ಅಂಥವರಿಗೆ ಸ್ವಲ್ಪ ಏನು ಅಹಂ ಅನ್ನೋದು ಇರುತ್ತೆ. ಎಲ್ರಿಗೂ ಅಂತಲ್ಲ, ಇಷ್ಟು ಕೆಲವರಿಗೆ ಆ ಥರದೇ ಕೆಟಗರಿಗೆ ಸೇರಿದಂಥ ಮನುಷ್ಯರು ಇದ್ದಾರೆ ಭೂಮಿ ಮೇಲೆ. ಅಂದರೆ ನಮಗೆಲ್ಲ ಇದೆ, ಅವರಿಗೆ ಏನೂ ಇಲ್ಲ. ಅಂದರೆ ಬೇರೆ ಯಾರೂ ಅಲ್ಲ, ನಮ್ಮ ಒಳಗಿನವರೇ ಮಾತನಾಡೋದು. ಬೇರೆಯವರು ಬಿಟ್ಟು ಬಿಡಿ, ಅದು ಹೊರಗಿನವರು ಅವ್ರಿಗೆ ಗೊತ್ತಿರೋದಿಲ್ಲ. ನಮ್ಮ ಒಳಗಿನವರೇ ಆ ಥರ ಮಾತನಾಡೋದು. ನಮಗೆ ಎಲ್ಲ ಇದೆ, ನಮಗೆ ಏನೂ ಆಗಲ್ಲ, ನಮಗೆ ಯಾವ ಕರ್ಮ ಬರಲ್ಲ, ಯಾವ ಪಾಪ ಸುತ್ಕೊಳ್ಳಲ್ಲ ಅಂತ ಅವರ ಭ್ರಮೆ, ಆಯಿತಾ.
ಮತ್ತೊಬ್ಬರ ಬಗ್ಗೆ ಹೀಯಾಳಿಸುವುದು, ಏನೂ ಉಪಕಾರ ಅಂತೂ ಮಾಡೋದಿಲ್ಲ, ಏನು ಅವರ ಕಷ್ಟ ಏನು ಅಂತ ತಿಳ್ಕೊಳ್ಳಿಕ್ಕೆ ಇವರು ಪ್ರಯತ್ನ ಪಡೋದಿಲ್ಲ ಅಥವಾ ಅವರಿಗೆ ಅಗತ್ಯ ಇರೋದಿಲ್ಲ. ಆದರೂ ಅವಳು ಆ ಥರ, ಇವನು ಈ ಥರ, ಅವನು ಆ ಥರ, ಅವನು ಆ ಥರ ಅಂದರೆ ಏನು ಅವನಿ ಅವ ಅವಳ ಅವನಿಗಾಗಲಿ ಅಥವಾ ಅವಳಿಗಾಗಲಿ ಯಾರಿಗೋ ಒಂದು ಅವರ ಬಗ್ಗೆ ಕೆಟ್ಟದಾಗಿ ಅವರ ಒಂದು ಕಷ್ಟಗಳನ್ನು ಮೂದಲಿಸುವಂತಾಗಿರ್ಬೋದು, ಅವರ ಕಷ್ಟಗಳನ್ನು ಒಂಥರ ಏನು ಅದನ್ನು ಅಣಕಿಸೋದು, ಅದಕ್ಕೆ ಅದರ ಬಗ್ಗೆ ಏನೇನೋ ಮಾತನಾಡೋದು, ಅವರು ಉದ್ಧಾರ ಆಗಲ್ಲ, ಅವರು ಈ ಥರನೇ ಅವರ ಜೀವನ ಅಂತ ಇವರೇ ಡಿಸೈಡ್ ಮಾಡೋದು ದೇವರಾಗಿ, ಆಯಿತಾ? ನಾಳೆ ನನಗೂ ಒಂದು ಪರಿಸ್ಥಿತಿ ಬರುತ್ತೆ, ನನ್ನ ನಾನು ಏನು ಮಾಡ್ತಾ ಇದ್ದೇನೆ ಅದೇ ಪರಿಸ್ಥಿತಿ ಅದೇ ಪರಿಸ್ಥಿತಿಗೆ ನಾನು ಬರ್ತೇನೆ, ಮತ್ತೊಬ್ಬರು ನನ್ನನ್ನು ನೋಡಿ ಆ ಥರ ಮಾತಾಡ್ತಾರೆ ಅನ್ನೋದು ಒಂದೇ ಒಂದು ತಲೆಯಲ್ಲಿ ಬಂದರೆ ಯಾರು ಯಾರಿಗೆ ಹೇಳೋದಿಲ್ಲ. ಆದರೆ ಏನು ಮಾಡೋದು, ಈ ಮನುಷ್ಯರ ಜನ್ಮನೇ ಅಷ್ಟೇ ಅಲ್ವಾ? ಎಲ್ಲ ಇದೆ ಅನ್ನುವ ಸೊಕ್ಕು, ಅಹಂ, ಅಂದರೆ ಎಲ್ಲರೂ ಹಾಗೆ ಇರುವುದಿಲ್ಲ. ಅಂದರೆ ಆ ಮೌಢ್ಯತೆ ಯಾರ ಹತ್ರ ಅಂದರೆ ದೇವರು, ದೈವಗಳು ದೇವರು ಅನ್ನುವ ಒಂದು ಇದುವೇ ಗೊತ್ತಿರೋದಿಲ್ಲ ಅಂಥವ್ರು ಅಂಥವ್ರು ಮಾತ್ರ ಮಾತಾಡ್ತಾರೆ. ಯಾವತ್ತೂ ಸುಖ ಇದ್ದರೂ ದೈವ ದೇವರನ್ನು ನಂಬಿಕೊಂಡು, ಆ ಸುಖದಲ್ಲೂ ದೈವ ದೇವರನ್ನು ನಂಬಿಕೊಂಡು ಬಡವರ ಬಗ್ಗೆ ಸ್ವಲ್ಪ ಏನು ಕರುಣೆ ಅನುಕಂಪ ಉಳ್ಳವರು ಯಾರಿಗೆ ಯಾರು ಮಾತನಾಡೋದಿಲ್ಲ. ಯಾವತ್ತೂ ಅಹಂ ಅನ್ನೋದು ಇರುತ್ತೋ ಆ ಮನುಷ್ಯನಲ್ಲಿ, ನಾನೇ ಎಲ್ಲ, ನಾನು ನನಗೆ ಏನೂ ಆಗಲ್ಲ, ನನ್ನ ಹತ್ರ ದುಡ್ಡಿದೆ, ನನ್ನ ಹತ್ರ ಅಂತಸ್ತಿದೆ, ನನ್ನ ಹತ್ರ ಎಲ್ಲನೂ ಇದೆ, ಬೇರೆಯವರನ್ನು ಕೊಂಡುಕೊಳ್ಳುವಷ್ಟು ಶಕ್ತಿ ಇದೆ ಅಂತ ಮೆರೀತಾ ಇರ್ತಾನಲ್ವ. ಅಂದರೆ ದೇವರು, ದೈವ ದೇವರು ಅನ್ನೋದು ಒಂದೇ ಒಂದು ಅವನ ಗಮನದಲ್ಲಿರೋದಿಲ್ಲ. ಎಲ್ಲ ನಾನೇ ಸಂಪಾದನೆ ಮಾಡಿದ್ದು, ನಾನೇ ಇದಕ್ಕೆ ಎಲ್ಲ, ಅದು ಎಲ್ಲಿಂದ ಬಂದಿದ್ದೋ ಏನು ಎತ್ತ ಅಂತ ಅದು ಮತ್ತೊಂದು. ಆದರೆ ನಾನೇ ಎಲ್ಲ, ನನಗೆ ಯಾರೂ ಸರಿಸಾಟಿ ಇಲ್ಲ ಅಂತ ಆ ಒಂದು ಭ್ರಮೆಯಲ್ಲಿ ಯಾರು ಬದುಕ್ತಾರೆ ನೋಡಿ, ಅಂಥವ್ರು ಮಾತ್ರ ಬೇರೆಯವರಿಗೆ ಹೇಳುವಂಥದ್ದು. ಉಪಕಾರ ಹೇಗೂ ಮಾಡೋದಿಲ್ಲ, ನನ್ನ ಹತ್ರ ಇದೆ ಪರವಾಗಿಲ್ಲ, ಅವರ ಕಷ್ಟ ಇದೆ, ನಾನು ಸ್ವಲ್ಪ ಅವರಿಗೆ ಕೊಟ್ಟು ಅವರ ಕಷ್ಟಗಳನ್ನು ನಾನು ಸ್ವಲ್ಪ ತಿಳ್ಕೋಬೇಕು, ಇಲ್ಲಾಂದರೆ ಅಟ್ಲೀಸ್ಟ್ ಕೊಡೋದು ಬೇಡ. ಅವರ ಕಷ್ಟ ಏನು, ಅವರ ಹತ್ತಿರ ಹೋಗಿ ಏನು ಕಷ್ಟ, ಯಾಕೆ ಈ ಥರ ಆಗಿದೆ ನಿಮ್ಮ ಜೀವನ, ಯಾಕೆ ಈ ಥರ ಸಮಸ್ಯೆಗಳು ಬಂದಿದೆ ಅಂತ ಅಟ್ಲೀಸ್ಟ್ ನೀವು ಕೊಡೋದು ಬೇಡ. ಅದನ್ನು ಕೇಳಿದರೂ ನೀವು ಏನಾಗ್ತೀರಿ, ದೊಡ್ಡ ಮನುಷ್ಯರಾಗ್ತೀರಿ, ಅದು ಕೂಡ ಪುಣ್ಯ ಕಟ್ಕೊಳ್ತೀರಿ ನೀವು, ಆಯಿತಾ? ಏನು ಕೊಡೋದು ಬೇಡ, ಅಟ್ಲೀಸ್ಟ್ ಅವರ ಕಣ್ಣೀರು ಏನಿರುತ್ತೆ ಅದನ್ನು ಒರೆಸುವ ಒಂದು ಕೆಲಸ ಆದರೂ ಮಾಡಿ, ಅವರಿಗೆ ಒಂದೆರಡು ಸಾಂತ್ವನದ ಮಾತುಗಳನ್ನಾದರೂ ಆಡಿದರೆ ಅದು ದೊಡ್ಡ ಒಂದು ಏನು ಪುಣ್ಯದ ಕೆಲಸನೇ, ಆಯಿತಾ? ನೋಡಿ, ಇನ್ನೂ ನಾವೊಂದು ಗಾದೆ ಹೇಳ್ತೇವೆ, ದೂರದ ಬೆಟ್ಟ ನುಣ್ಣಗೆ ಅಂತ. ದೂರದ ಬೆಟ್ಟ ನುಣ್ಣಗೆಲ್ಲ ನಮಗೆ ದೂರದಲ್ಲಿ ಕಾಣುತ್ತೆ ಆ ಥರ ಅಲ್ವಾ? ಅಲ್ಲಿ ಹೋದ್ರೆ ಎಷ್ಟು ಕಲ್ಲು, ಎಷ್ಟು ಮುಳ್ಳು, ಎಷ್ಟು ಕುರುಕಲು, ಅದು ಇದು ಇರುತ್ತೆ ಅಂತ ಆಮೇಲೆ ಗೊತ್ತಾಗುತ್ತೆ. ಹಾಗೆ ಜ ಮನುಷ್ಯರ ಜೀವನವೂ ಅಷ್ಟೇ, ನಾವು ದೂರದಲ್ಲಿ ಕೂತ್ಕೊಂಡು ಮತ್ತೊಬ್ಬರಿಗೆ ಮಾತನಾಡೋದಿದೆಯಲ್ಲ, ಅವರನ್ನು ನಾವು ಮಾತು ಅಂದರೆ ನಾವು ಅವ ತಿಳ್ಕೋಬೇಕು, ಅವರ ಪರಿಸ್ಥಿತಿ ಹೇಗಿದೆ, ಅವರು ಹೇಗಿದ್ದಾರೆ, ಅವರ ಏನು ಇದೆ, ಅವರ ಒಂದು ಒಳಗಿನ ಸಮಸ್ಯೆ ಏನಿದೆ, ಅದನ್ನೆಲ್ಲ ತಿಳ್ಕೊಳ್ಳುವ ಪ್ರಯತ್ನ ಮಾಡಬೇಕು. ದೂರದಲ್ಲಿ ಕೂತ್ಕೊಂಡು ಅವನು ಹಾಗೆ, ಇವಳು ಹೀಗೆ, ಅದು ಹಾಗೆ, ಇದು ಹೀಗೆ ಅಂತ ಹೇಳುವ ಹೇಳಲಿಕ್ಕೆ ನಿನಗೆ ಏನೂ ರೈಟ್ಸ್ ಇಲ್ಲ ಅಲ್ವಾ? ಎಲ್ಲರೂ ಬಂದಿರುವುದು ಕ್ಷಣಿಕ, ಅಂದರೆ ಎಲ್ಲರದ್ದು ಜೀವನ ಕ್ಷಣಿಕನೇ. ನೀನು ಯಾರನ್ನು ದೀಡ್ತೀನಿ ದೂರ್ತಾ ಇರುತ್ತೆ.
ಅವ್ರದ್ದು ಮಾತ್ರ ಕ್ಷಣಿಕ ಅಲ್ಲ, ನಿಂದು ಕ್ಷಣಿಕನೇ, ಆಯಿತಾ? ಅದಕ್ಕೆ ನಾನು ಹೇಳೋದು, ಬೇರೆಯವರಿಗೆ ದೊಡ್ಡ ದೊಡ್ಡದು ಏನು ಓ ಅನ್ಯಾಯ, ಇನ್ನೊಂದು ಹಿಂಸೆ ಅದು ಮಾಡಿದರೆ ಮಾತ್ರ ಅಲ್ಲ, ಬೇರೆಯವರ ಬಗ್ಗೆ ಕೆಟ್ಟದನ್ನು ಮಾತನಾಡಿದರೂ ಕೂಡ ಅದು ಮಹಾಪಾಪನೇ, ಕರ್ಮನೇ, ಅದು ಸುತ್ತಕೊಂಡೇ ಸುತ್ತಕೊಳ್ಳುತ್ತೆ. ಒಂದು ಗಾದೆ ಇದೆ, ಎದುರಿನ ಎಮ್ಮೆಯನ್ನು ನೋಡಿ ಹಿಂದಿನ ಎಮ್ಮೆ ನಗ್ತಾ ಇತ್ತಂತೆ. ಎಮ್ಮೆ ಅಂದರೆ ಗೊತ್ತಿದೆ ಅಲ್ವಾ, ಏನು ಅಸಹ್ಯವಾಗಿ ನಗ್ತಾ ಇತ್ತಂತೆ. ನಾಳೆ ನನಗೂ ಒಬ್ಬ ನನ್ನ ಹಿಂದಿನ ಎಮ್ಮೆ ಅಥವಾ ನನಗೂ ಒಂದಲ್ಲ ಒಂದು ದಿನ ಇನ್ನೊಂದು ಎಮ್ಮೆ ನನ್ನ ಬಗ್ಗೆ ನಗ್ ನಗುತ್ತೆ ಅಂತ ಅದಕ್ಕೆ ತಲೆಯಲ್ಲಿಲ್ಲ ಅಂದರೆ ಒಂದು ಗಾದೆ. ಹಾಗೇನೆ ನಾ ಮನುಷ್ಯರನ್ನು ನೋಡಿಕೊಂಡು, ಬೇರೆಯವರ ಕಷ್ಟಗಳನ್ನು ನೋಡಿಕೊಂಡು, ಬೇರೆಯವರ ಇದನ್ನು ನೋಡಿಕೊಂಡು ನಗ್ತಾ ಇರೋದು. ನಾಳೆ ನನಗೂ ಅದು ಪರಿಸ್ಥಿತಿ ಬರಬಹುದು, ನನ್ನ ಕರ್ಮ ನನಗೆ ಸುಟ್ಕೊಳ್ಬಹುದು ಅಂತ ಒಂದೇ ಒಂದು ತಲೆಯಲ್ಲಿ ಇದ್ದರೆ ಉಂಟಲ್ವ, ಯಾರು ಯಾರಿಗೆ ಮಾಡಲ್ಲ. ಅದೇ ನಾನು ಹೇಳಿದ್ನಲ್ಲ, ಹೊರಗಿನವರು ಮಾಡೋದು ಬೇರೆ, ನಮಗೆ ಶತ್ರುಗಳು ಯಾರು ಗೊತ್ತಾ? ಮೊದಲನೇನು ಶತ್ರು ಅಂದರೆ ನಮ್ಮವರೇ ನಮಗೆ ಶತ್ರುಗಳು, ನಮ್ಮವರೇ ನಮಗೆ. ಬೇರೆಯವರದ್ದು ಬಿಡಿ, ಅವರು ಬೇರೆಯವರು, ಅವರಿಗೆ ಗೊತ್ತಿರುವುದಿಲ್ಲ. ನಮ್ಮವರಿಗೆ ತಿಳಿದಿರುತ್ತೆ ನಾವು ಏನು ಎತ್ತ, ನಮ್ಮ ಪರಿಸ್ಥಿತಿ ಏನು ಅಂತ. ಅದನ್ನು ಅವರೇ ಅಣಕಿಸುವಂಥದ್ದು, ಅವರೇ ಇನ್ನೇನು, ನಾವು ಏನೋ ಇರ್ತೇವೆ, ಕಷ್ಟದಲ್ಲೇ ಇರ್ತೇವೆ, ದುಃಖದಲ್ಲೇ ಇರ್ತೇವೆ, ಅದಕ್ಕೆ ಪುನಃ ಅದು ಇನ್ನಷ್ಟು ಅದನ್ನು ಜೋರು ಜಾಸ್ತಿ ಮಾಡುವಂಥದ್ದು, ಇನ್ನಷ್ಟು ಕಿರುಕುಳ ಕೊಡುವಂಥದ್ದು, ಇನ್ನಷ್ಟು ನೋವುಗಳನ್ನು ಹಿಂಸೆಗಳನ್ನು ಅನುಭವಿಸುವಂಥ ಪರಿಸ್ಥಿತಿಯನ್ನು ಅವರು ತಂದೊಡ್ಡುವುದು ಎಷ್ಟು ಮಟ್ಟಿಗೆ ಸರಿ ಅವರಿಗೆ ಗೊತ್ತು. ಕರ್ಮ ಯಾವತ್ತೂ ಬಿಡಲ್ಲ, ಯಾರಿಗೂ ಬಿಡಲ್ಲ.